NarendraModi ಅವರು ScubaDiving ಮಾಡಿಕೊಂಡು ದ್ವಾರಕಾಧೀಶನ ದರ್ಶನ ಮಾಡಿದರು BetDwarkaದಲ್ಲಿ. ಇದನ್ನು ನೋಡಿ ಕಾಂಗ್ರೆಸ್ಸಿನವ್ರಿಗೆ ತಡ್ಕೊಳ್ಳಿಕ್ಕೆ ಆಗಲಿಲ್ಲ. ತಡ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದ್ರೂ ಕಾಂಗ್ರೆಸ್ಸಿನ ಮುತ್ಯ ಇದ್ದಾರಲ್ಲ MallikarjunKharge, ಅವರ ಬಾಯಿಂದ ಮಾತಾಡಿಸ್ತಾರೆ ಏನಂತ, ನವಿಲುಗರಿ ಎಲ್ಲಿ ಬೆಳೆಯುತ್ತೆ ಅಂತ. ನವಿಲುಗರಿ ಎಲ್ಲಿ ಬೆಳೆದ್ರೇನ್ರಿ, ಹಿಂದೂಗಳ ವಿಶ್ವಾಸಾರ್ಹತೆ ಎಲ್ಲಿ ಬೆಳೆಯುತ್ತೆ ಅಂತ ಮೊದಲು ನೀವು ಕಾಂಗ್ರೆಸ್ನವರು ನೋಡ್ಕೊಳ್ಳಿ. ಏಕೆಂದರೆ ನೀವು ಬೌದ್ಧಿಕವಾಗಿ ಸಂಪೂರ್ಣವಾಗಿ ದಿವಾಳಿ ಆಗಿರುವಂಥ ಪಕ್ಷ, ಇಡೀ ಹಿಂದೂ ಧರ್ಮದ ವಿರುದ್ಧವಾಗಿ ಪಿತೂರಿ ಮಾಡ್ತಾ ಮುಸಲ್ಮಾನರ ಓಲೈಕೆ ಮಾಡ್ಕೊಂಡು ಬಂದಿರುವಂಥ ಜನ ನೀವು. ಅದೇ ಒಬ್ಬ ಮೌಲ್ವಿ ಪೀರ ಕೈಯಲ್ಲಿ ನವಿಲುಗರಿ ಹಿಡ್ಕೊಂಡ್ರೆ ನೀವು ಮಾತಾಡೋದಿಲ್ಲ. NarendraModi ನವಿಲುಗರಿ ಹಿಡ್ಕೊಂಡು BetDwarkaಗೆ ಹೋದರೆ ನಿಮಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಒಂದು ಕಡೆ ಹೇಳ್ತೀರಿ ನಾನು ಬೌದ್ಧ ತತ್ವವನ್ನು ನಂಬಿದವನು ಅಂತೀರಿ, ಮತ್ತೊಂದು ಕಡೆ ಹೇಳ್ತೀರಿ ನಾನು ದಲಿತರ ಪರವಾಗಿರೋನು ಅಂತ ಹೇಳ್ತೀರಿ. ನೀವು ಬೌದ್ಧ ಧರ್ಮದವರ ದಲಿತರ ಪರವಾಗಿರೋರ ಅದನ್ನು ಸ್ಪಷ್ಟಪಡಿಸಿ ಕಾಂಗ್ರೆಸ್ಸಿನ ಮುತ್ಯ ಆಗಿರುವಂಥ MallikarjunKharge ಅವರೇ.